ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಬಾಸ್ ಕಿಚ್ಚ ಸುದೀಪ್ ಅವರ ಲೈನಪ್ನಲ್ಲಿ ಯಾವುದೆಲ್ಲ ಸಿನಿಮಾಗಳಿವೆ ಗೊತ್ತಾ? ಒಮ್ಮೆ ಕಣ್ಣಾಡ್ಸ್ಕೊಂಡು ಬರೋಣ ಬನ್ನಿ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಸಖತ್ ಸ್ಪೀಡಾಗಿ ನಡೀತಾ ಇದೆ. ಇದರ ಜೊತೆಗೆ ಸದ್ಯದಲ್ಲೇ ಅಂದರೆ next month Bigg Boss new season ಶುರುವಾಗುತ್ತೆ. ಇದನ್ನು ಹೊರತುಪಡಿಸಿ ಕಿಚ್ಚನ ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ನೋಡೋದಾದರೆ, ಕಿಚ್ಚ ಸುದೀಪ್ ಅವರು ಸದ್ಯದಲ್ಲೇ ಚೇರನ್ ಸಿನಿಮಾ ಶುರು ಮಾಡ್ತಾರೆ. ಸತ್ಯಜ್ಯೋತಿ ಪ್ರೊಡಕ್ಷನ್ ಹೌಸ್ ಕಿಚ್ಚ ಫೋರ್ಟಿ ಏಯ್ಟ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದರ ಜೊತೆಗೆ ಅನೂಪ್ ಭಂಡಾರಿ ಅವರ ಬಿಲ್ಲಾರಂಗ ಭಾಷಾ ತಯಾರಿ ಕೂಡ ನಡೀತಾ ಇದೆ. ಬಿ ಆರ್ ಬಿ ವಿಚಾರವಾಗಿ ಸುದೀಪ್ ಅವರ ಬರ್ತ್ಡೇ ದಿನ ರಿವೀಲ್ ಮಾಡ್ತಾರೆ. ಎರಡು ಸಿನಿಮಾಗಳನ್ನು ಮುಗಿಸಿ ನಂತರ ಕಾರ್ತಿಕ್ ಪ್ರೊಡಕ್ಷನ್ ಜೊತೆಗೆ ಸ್ವತಃ ಕಿಚ್ಚ ಸುದೀಪ್ ಅವರೇ ಡೈರೆಕ್ಷನ್ ಮಾಡುವಂತಹ ಸಿನಿಮಾ ಸೆಟ್ಟೇ ಇರುತ್ತೆ. ಇದಿಷ್ಟು ಸದ್ಯ ಪ್ರೋಗ್ರೆಸ್ನಲ್ಲಿರುವಂತಹ ಪ್ರಾಜೆಕ್ಟ್ಸ್. ಆದರೆ ಇನ್ನೂ ಅನೇಕ ಸಿನಿಮಾಗಳು ಲೈನಪ್ನಲ್ಲಿದೆ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.